Hi all, welcome to LR's View channel. Pigeon company gas stove ಹೇಗಿದೆ, ಯಾರಾದರೂ ಹೊಸದಾಗಿ ತೊಗೋಬೇಕು ಅಂತಂದರೆ ಮೊದಲು ಈ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದರೆ ಇದನ್ನು ಪರ್ಚೇಸ್ ಮಾಡಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಲಿಂಕ್ನ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Pigeon 3 burner gas stove ಇದಾಗಿದೆ. 2 ಅಥವಾ 1 ಸಿಂಗಲ್ ಕೂಡ ನಿಮಗೆ ಸಿಗುತ್ತೆ. ನಾನಿಲ್ಲಿ 3 ಬರ್ನರ್ದು ಗ್ಯಾಸ್ ಸ್ಟವ್ನ ತೊಗೊಂಡಿದ್ದೀನಿ. ಈ ಬಾಕ್ಸ್ ಒಳಗಡೆ ನಿಮಗೆ ಗ್ಯಾಸ್ ಸ್ಟವ್ ಜೊತೆಗೆ ಬೇರೇನೂ ಸಿಗೋದಿಲ್ಲ. ಮತ್ತು ನಮಗೆ ಮೇಯ್ನಾಗಿ ಈ ಗ್ಲಾಸ್ ಕೂಡ ಒಳ್ಳೆ ಕ್ವಾಲಿಟಿದಾಗಿರಬೇಕು. ಮತ್ತು ಬ್ರಾಸ್ ಇರೋ ಅಂತಹ ಒಂದು 3 ಬರ್ನರ್ನ ಇಲ್ಲಿ ಕೊಟ್ಟಿದ್ದಾರೆ. ಸ್ಟ್ಯಾಂಡ್ ಕೂಡ ತುಂಬಾ ಚೆನ್ನಾಗಿ ಗ್ರಿಪ್ಪಾಗಿದೆ. ಸ್ಟೀಲ್ ಬಾಡಿ ಆಗಿರೋದ್ರಿಂದ ನಮಗೆ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ, ಮೇಂಟೈನ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಮತ್ತು ಇದ್ರ ಮೇಲಿರೋ ಗ್ಲಾಸ್ ಕೂಡ ಹೆವಿ ಕ್ವಾಲಿಟಿ ಇರೋ, ಬ್ರೇಕ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಮತ್ತು ಇದರ ಕ್ವಾಲಿಟಿ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಪ್ರೆಸ್ಟೀಜ್ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೆ, ಬಟ್ ಒಳ್ಳೆ ಪ್ರೈಸಲ್ಲಿ ಕ್ವಾಲಿಟಿ ಇರೋವಂತಹ ಪಿಜನ್ ಕಂಪ್ನಿದು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಮತ್ತೊಂದು ಗ್ಯಾಸ್ ಸ್ಟವ್ನ ಇಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಬ್ಲ್ಯಾಕ್ ಕಲರಲ್ಲೂ ಕೂಡ ಸಿಗುತ್ತೆ. ಸ್ಟೀಲ್ ಬೇಡ ಅನ್ನೋರು ಬ್ಲ್ಯಾಕ್ ಕೂಡ ತೊಗೊಬೋದು. ಮತ್ತು ಇದ್ರ ಸ್ಟ್ಯಾಂಡ್ ಅಂತೂ ತುಂಬಾ ಚೆನ್ನಾಗಿದೆ, ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ನಿಮಗೆ ಪಾತ್ರೆ ಏನಾದರೂ ಇಟ್ಕೊಂಡ್ರೆ ಅದು ಮೂವ್ ಆಗುತ್ತೆ ಅನ್ನೋದು ಭಯ ಇರೋದಿಲ್ಲ. ಆ ರೀತಿಯಲ್ಲಿ ಇದು ಗ್ರಿಪ್ಪಲ್ಲಿ ಕೂತ್ಕೊಳ್ಳುತ್ತೆ ಅಂದ್ಕೊತೀನಿ. 4 ರಬ್ಬರ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಅದು ಕೂಡ ಅದರ ಹೈಟನ್ನು ಸ್ವಲ್ಪ ಇನ್ಕ್ರೀಸ್ ಮಾಡುತ್ತೆ. ಸೊ ಇಷ್ಟೇ. ಇದರ ಬಾಕ್ಸಲ್ಲಿ ಮ್ಯಾನ್ಯುವಲ್ ಗೈಡ್ ಕೊಟ್ಟಿದ್ದಾರೆ, ಹೇಗೆ ಯೂಸ್ ಮಾಡಬೇಕು ಅಂತ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ಮತ್ತು 2 ಮತ್ತು 3 ಬರ್ನರು ಮತ್ತು 4 ಬರ್ನರ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಈ ಕಂಪ್ನಿಯಲ್ಲಿ ವಾರಂಟಿನೂ ಕೂಡ ಕೊಟ್ಟಿದ್ದಾರೆ. 2 ಇಯರ್ಸ್ ಇದರಲ್ಲಿ ವಾರಂಟಿ ಇರುತ್ತೆ. 4 ರೇಟಿಂಗ್ ಇದೆ. ಮತ್ತು ಪ್ರೈಸ್ ಬಂದು ಇದು 3000 ಸಮಥಿಂಗ್ ಇದೆ, ಅಥವಾ ನಿಮಗೆ ಆಫರ್ ಪ್ರೈಸಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ, ನೀವು ಕೂಡ ಬೈ ಮಾಡಿ. ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.